ಹಾಗೆ ಹೇಳಿದ್ರು ಐರ್ನವ್ರು, ಇಲ್ಲೆಲ್ಲ ನೀವು ಮದುವೆ ಆಗಬೇಕಂದ್ರೆ ಮಕ್ಕಳಿಗೆ ನೂರೆಂಟು ಸರಿ ಸುತ್ತಬೇಕಂತ. ಸುತ್ತಾ ಇದ್ದೀನಿ. ದೇವ್ರ ದಯೆಯಿಂದ ಸ್ವಲ್ಪ ಏನೋ ಒಂದೊಂದು ವಾರ ಬರ್ತಾಯಿದೆ, ನೋಡ್ತಾ ಇದ್ದೀವಿ. ಅದು ಬಂದು ಏನೋ ಫಲ ಬರಬೇಕು, ಬರ್ಬೋದು. ಏನೋ ಒಂಬತ್ತನೇ ವಾರ, ಒಂಬತ್ತು ವಾರವರೆಗೂ ಸುತ್ತಬೇಕು ನಾವು. ಸುತ್ತಿದ ತಕ್ಷಣ ನಮಗೇನೋ ಫಲ ಗ್ಯಾರಂಟಿ ಸಿಗ್ಬೋದು. ಅಮ್ಮಂದು ಇದು ಉಂಟು ನಮಗೆ. ಈ ನೂರೆಂಟು ಸರಿ ಪ್ರದಕ್ಷಿಣೆ ಮಾಡ್ತಾಯಿದ್ದೀವಿ ನಾವು.
ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿಯಲ್ಲಿ ತುಂಬ ಜನ ಇಲ್ಲಿ ಬಂದು ಹರಕೆಕಾಯೆಲ್ಲ ಕಟ್ಟಿ ಹೋಗಿದ್ರು. ಸೊ ಅವರು ಈ ದೇವಸ್ಥಾನಕ್ಕೆ ಹೋದರೆ ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ ಅಂತೆಲ್ಲ ಹೇಳಿದ್ರು. ಸೊ ನಮ್ಮ ಮನೆಯಲ್ಲಿ ತುಂಬ ಜನ ಬಂದು ಇಲ್ಲಿ ಕಾಯಿ ಕಟ್ತಾಯಿದ್ರು, ಅವರಿಗೆಲ್ಲ ಕಾರ್ಯಗಳು ಆಗಿದೆ. ಅದಕ್ಕೆ ನಾವು ಕೂಡ ಇವತ್ತು ಬಂದು ಪೂಜೆ ಮಾಡಿಸ್ಕೊಂಡ್ವಿ. ತುಂಬ ಈ ಜಾಗಕ್ಕೆ ಬಂದು ಹೋದರೆ ಡೆಫಿನೆಟ್ಲಿ ನಿಮ್ಮ ಕಾರ್ಯಗಳೆಲ್ಲ ನೆರವೇರುತ್ತೆ ಅಂತ ಅನ್ನಿಸ್ತು ಇವತ್ತು.
ಹ್ಞೂ, ಮೊದಲು ಸಿಕ್ಕಾಪಟ್ಟೆ ಕುಡಿಯೋರು ಸರ್. ಅವಾಗ ಲಿಮಿಟ್ ಇರಲಿಲ್ಲ ನಮಗೆ, ಲಿಮಿಟ್ ಅಂತ ಬಂದೇ ಇಲ್ಲ ಅವಾಗ. ನಾವು ಮನ್ಸು ಮಾಡಿ ಬಿಡ್ಬೇಕಂದ್ರೆ ಒಂದು ಅವರ್ ಬಿಡ್ಬೇಕಾದ್ರೆ ತುಂಬ ಕಷ್ಟ ಆಗಿರೋದು. ಮನ್ಸು ಮಾಡಿ ಮನ್ಯಾಗ ಬಿಡೋಕ್ಕಾಗಿರಲ್ಲ. ಇಲ್ಲಿ ಅಮ್ಮನ ಹತ್ರ ಬಂದು ಬಿಟ್ಬಿಟ್ಟಿದ್ದೀನಿ ಇವಾಗ. ಏನು ಅನ್ನಿಸ್ತಾನೆ ಇಲ್ಲ ಅದ್ರ ಬಗ್ಗೆ. ಇಲ್ಲಿ ಬಂದಮೇಲೆ ನಮ್ಗೆ ಒಳ್ಳೇದಾಗಿದೆ. ದುಡ್ಡು ಕೈಯಲ್ಲಿ ನಿಲ್ ನಿಲ್ತಾ ಇದೆ ಇವಾಗ. ಆವಾಗ ದುಡ್ಡು ಒಂದು ರೂಪಾಯಿಗೆ ಒಂದು ರೂಪಾಯಿ ತುಂಬ ಕಷ್ಟ ಆಗಿತ್ತು ಜೀವನ. ಇಲ್ಲಿ ಅಮ್ಮನ ಹತ್ರ ಬಂದಮೇಲೆ ಸ್ವಲ್ಪ ಒಳ್ಳೇದಾಗಿದೆ. ಕೆಲಸ ಪಾಸ ಚೆನ್ನಾಗಿ ಮಾಡ್ತಾಯಿದ್ದೀವಿ. ಮಕ್ಕಳು ಮರಿ ನೋಡ್ಕೊತೀವಿ, ಸ್ಕೂಲ್ಗೆ ಹೋಗ್ತಾರೆ. ನಮ್ಮ ಹೆಂಡ್ರು ಅವರು ಆರಾಮಾಗವ್ರೆ.
ಎಂಟು ವಾರ, ಒಂಬತ್ತು ವಾರ ಎಷ್ಟು ಬರ್ತಾವೆ. ಕೆಲವರು ಮೂರು ವಾರ ಬರ್ತಾರೆ, ಒಂದೇ ದಿನ ಬಂದು ಹೋಗ್ತಾರೆ. ಎಲ್ಲರಿಗೂ ಫಲ ಕೊಡ್ತಾರೆ. ನಂಬಿಟ್ಟು ಬರಬೇಕು, ಅವ್ರು ಕೈ ಬಿಡಲ್ಲ, ಅಮ್ಮ ಬಿಡಲ್ಲ ಯಾರಿಗೂ. ಕಾಟೇರಮ್ಮನ ತಾಯಿ ಯಾರೂ ಕೈ ಬಿಡಲ್ಲ. ಸತ್ಯವಂತ ಮಾತದು. ನಂಬಬೇಕು, ದೇವ್ರನ್ನ ನಂಬಬೇಕು. ಅಮ್ಮನ ನಂಬ್ಕೊಂಡು ಬಂದರೆ ಖಂಡಿತವಾಗಿ ಫಲ ಸಿಗುತ್ತೆ. ಮನೇಲಿ ಎಲ್ಲ ಉದ್ಧಾರ ಆಗ್ತಾರೆ, ಎಲ್ಲ ಕಷ್ಟ ಸುಖ ಎಲ್ಲ ನಷ್ಟ ಎಲ್ಲ ವಾಸಿ ಆಗುತ್ತೆ ಅದು. ನನಗೆ ನಮ್ಮ ಫ್ರೆಂಡವರು ಒಬ್ಬರು, ಅವ್ರ ಹೆಸರು ನಮ್ಮ ಮನೆ ಕಟ್ತಾಯಿದ್ರು. ಅವ್ರು ಬಂದುಬಿಟ್ಟು ಈ ಥರ ಇಲ್ಲಿ ಕ ಬಂದು ಕಾಯಿ ಕಟ್ಟಿದೆ, ನಮ್ಮ ಮಕ್ಕಳಿಗೆಲ್ಲ ಮದುವೆ ಆಗುತ್ತೆ ಅಂತ ಹೇಳಿದರು. ಅದು ಹೇಳಿದ ಮೇಲೆ ಅವರು ಗ ದುರ್ಗಾ ಅನ್ನುವ ಹೆಸರು ಅವ್ರ ಹೆಸರು. ಆವಾಗ ನಾನು ಒಂದು ಆರು ತಿಂಗಳು ನೋಡೋಣ ನೋಡೋಣ ಅಂತ ಬರೋಕ್ಕಾಗಲಿಲ್ಲ. ಈಗ ಸಡನ್ನಾಗಿ ಹೋದು ನಾ ಮೂರು ವಾರ ಮೊದಲೇ ಬಂದು ಶುರು ಮಾಡಿಕೊಂಡು ಒಂದು ನೂರೆಂಟು ಸಾರಿ ಇವಾಗ ಸುತ್ತಾ ಇದ್ದೀವಿ. ನಾಲ್ ನಲ್ವತ್ತೆಂಟು ಸಾರಿ ಒಂದು ಮಂಡಲ ಅಂತ ಮಾಡಿದೆ. ಆಗ ಹೇಳಿದ್ರು ಐರ್ನವ್ರು, ಇಲ್ಲೆಲ್ಲ ನೀವು ಮದುವೆ ಆಗಬೇಕಂದ್ರೆ ಮಕ್ಕಳಿಗೆ ನೂರೆಂಟು ಸಾರಿ ಸುತ್ತಬೇಕಂತ. ಸುತ್ತಾ ಇದ್ದೀನಿ. ದೇವ್ರ ದಯೆಯಿಂದ ಸ್ವಲ್ಪ ಏನೋ ಒಂದೊಂದು ವಾರ ಬರ್ತಾಯಿದೆ, ನೋಡ್ತಾ ಇದ್ದೀವಿ. ಅದು ಬಂದು ಏನೋ ಫಲ ಬರಬೇಕು, ಬರ್ಬೋದು. ಏನೋ ಒಂಬತ್ತನೇ ವಾರ, ಒಂಬತ್ತು ವಾರವರೆಗೂ ಸುತ್ತಬೇಕು ನಾವು. ಸುತ್ತಿದ ತಕ್ಷಣ ನಮಗೇನೋ ಫಲ ಗ್ಯಾರಂಟಿ ಸಿಗ್ಬೋದು. ಅಮ್ಮಂದು ಇದು ಉಂಟು ನಮಗೆ. ಈ ನೂರೆಂಟು ಸರಿ ಪ್ರದಕ್ಷಿಣೆ ಮಾಡ್ತಾಯಿದ್ದೀವಿ ನಾವು. ನನಗೆ ವಯಸ್ಸು ಎಂಬತ್ತು, seventy eight, seventy seventy six year ನನಗೆ, ಎಪ್ಪತ್ತಾರು ವಯಸ್ಸು. ನಾನು ನಾನು ಕರೇನಪಾಳ್ಯದಿಂದ ಬರ್ತಾಯಿದ್ದೀನಿ. ಬಂದು ಇಲ್ಲಿ ದೇವರಿಗೆ ನಮಸ್ಕಾರ ಮಾಡ್ಕೊಂಡು ನಾ ಕಾಟೇರಮ್ಮನಿಗೆ ತುಂಬ ಬೇಡ್ಕೊಳ್ತಾ ಇದ್ದೀನಿ. ನಮ್ಮ ನಮ್ಮ ಮೂರು ಹೆಣ್ಮಕ್ಳಿಗೆ ಮದುವೆ ಆಗಬೇಕಂತ.
ಗ್ಯಾರಂಟಿ ಆಗ್ಬೋದು. ಯಾಕಂದ್ರೆ ದೇವ್ರದ್ದು ಅಷ್ಟೊಂದು ಶಕ್ತಿ ಇದೆ ಇಲ್ಲಿ ನಮ್ಮ kateramma ಹತ್ರ. ನಾನು ನಂಬ್ಕೊಂಡು ಬರ್ತಾಯಿದ್ದೀವಿ. ನಂಬಬೇಕು ದೇವ್ರನ್ನ, ನಂಬಿದ್ರೆ ಗ್ಯಾರಂಟಿ ಅವ್ರು ಕೈ ಬಿಡಲ್ಲ. ನಾವು ನಂಬದೇ ಇದ್ದರೆ ಅದು ಬೇರೆ ಸಮ, ನಂಬಿಟ್ಟು ಬಂದರೆ ಗ್ಯಾರಂಟಿ ಅಮ್ಮ ಕೈ ಬಿಡಲ್ಲ ಯಾರಿಗೂ. ಎಲ್ಲರಿಗೂ ನಾವು ಸೌಕರ್ಯ ಮಾಡಿಕೊಡ್ತಾರೆ ನಮ್ಮ kateramma ಅವರು. ಬೇಡ್ಕೊಳ್ಬೇಕು ತಾಯಿನ. ಖಂಡಿತ ಪವರ್ ಇದೆ. ಎಷ್ಟೋ ಜನಕ್ಕೆ ಏನೇನೋ ಕಷ್ಟಗಳು ಸುಖ ಇದ್ದಿದೆ, ಆ ಸುಖ ಆಗಿದೆ. ಕೆಲವ್ರಿಗೆ ಮನೆ ಕಟ್ಟಬೇಕಂತ ಒಂದು ವ್ಯವಸ್ಥೆ, ಕೆಲವರಿಗೆ ಮನೇಲಿ ಜಗಳ ಒಂದು ವ್ಯವಸ್ಥೆ, ಅದು ಒಂಥರ. ಅದೇ ಸಮಯದಲ್ಲಿ ಓದಬೇಕಂತ ಕೆಲವು ಓದ್ಬಿಟ್ಟು ಕೆಲಸ ಸಿಗಲಿಲ್ಲ ಅಂತ ಅವರು ಒಂಥರ, ಅವರು ಕೆಲಸ ಆಗಿದೆ, ಎಲ್ಲರೂ ಆಗ್ತಾನೆ ಇದೆ. ಈಗ ಒಂಬತ್ತು ವಾರ ನಮ್ಮ ನಮ್ಮ ಸ್ನೇಹಿತರಿಗೆಲ್ಲ ಹೇಳಿದ್ದಾರೆ, ಒಂಬತ್ತು ವಾರ ಒಳಗೇನೆ ದೇವರು ಫಲ ಕೊ ತೋರ್ಸೋರು ಅವ್ರಿಗೆ ಚೆನ್ನಾಗಿದೆ ಅಂತ. ಅದೆಲ್ಲ ಕೇಳಿನೇ ನಾನು ಇವಾಗ ಬರ್ತಾಯಿದ್ದೀನಿ. ನಾನು ನನಗೆ ಹೇಳಿ ಅವರು ಆರು ತಿಂಗಳ ಮೇಲೆ ಆಗೋಯ್ತು. ಅದೇನು ಯಾರಾದ್ರು ಕೇಳಿ ಕೊನೆಯಲ್ಲಿ ನಾನೇ ಸ್ವಯಂ ಬಂದುಬಿಟ್ಟೆ. ಬಂದುಬಿಟ್ಟು ದೇವ್ರನ್ನ ಹುಡ್ಕೊಂಡು ಚೆನ್ನಾಗಿ ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಇದು ನಾಲ್ಕನೇ ವಾರ ಇದು ಕಂಪ್ಲೀಟು. ನೂರೆಂಟು ಸಾರಿ ಸುತ್ತಬೇಕಂದ್ರು ಒಬ್ಬೊಬ್ರಿಗೆ ಅವ್ರವ್ರದ್ದು. ಹಾಂ, ವರ ಬರ್ತಾಯಿದೆ. ನಾವು ಹುಡುಕ್ತಾ ವರ ಬಂದಮೇಲೆ ನಾವು ಅದನ್ನು ಜಾತಕ ಕುಂಡ್ಲಿ ಎಲ್ಲ ನೋಡ್ಕೊಂಡು ನಾವು ಗ್ಯಾರಂಟಿ ಮದುವೆ ಮಾಡೋಕ್ಕೆ ನಾವು ಬರ್ತಾ ಬರ್ತಾಯಿದೆ. ಮೊದಲು ಬರ್ತಾಯಿದೆ. ಇವಾಗ ಮಕ್ಕಳು ಇನ್ನೊಂದು ವಿಷಯ ಏನಂದರೆ ಬೇಡ ಬೇಡ ಅಂತ ಹೇಳ್ತಾರೆ ನಮ್ಮ ಮಕ್ಕಳೆಲ್ಲ. ಈಗ ಸರಿ ಹ್ಞೂ ಅಂತಾರೆ, ಅವರು ಒಪ್ಕೊಳ್ತಾರೆ. ಅದೇ ದೊಡ್ಡ ವಿಷಯ ಅಲ್ವಾ? ಇಷ್ಟು ದಿನ ಒಪ್ಪದೇ ಇದು ನಾವು ಇಲ್ಲಿ ಬಂದು ನಾಲ್ಕನೇ ವಾರ, ಈಗಲೇ ನಮ್ಮ ಮಕ್ಕಳೆಲ್ಲ ಒಪ್ಕೊಂಡಿದ್ದಾರೆ, ಮಾಡಿಸ್ ಮಾಡಿಸ್ಕೊಳ್ತೀವಿ ಮಾಡಿಸ್ಕೊಳ್ತೀವಿ ಅಂತ. ಯಾಕೆಂದರೆ ಮದುವೆ ಮಾಡಿಸ್ಕೊಳ್ಳೋದು ನಮ್ಮ ಇದು ವಿಷಯ ಅಲ್ಲ, ಮಕ್ಕಳು ಅವರು ಮನಸ್ಸಲ್ಲಿ ಬಂದು ಮಾಡ್ಕೊಳ್ತೀನಿ ಅಂತ ಹೇಳಿ ಬರಬೇಕು ಅವ್ರಿಗೆ. ಆವಾಗ ಅದು ಅದಕ್ಕೆ ಹೇಳೋದು ಫಲ ದೇವ್ರು ತೋರ್ಸವ್ರು ನನಗೆ ಅಂತ ಹೇಳ್ತಾ ಇದ್ದೀನಿ. ಆ ಎಮ್ಮಂದು ಪವರ್ಸ್ ನಿಜ ನಿಜವಾಗ್ಲಿ ಪವರ್ ಇದೆ ಅವ್ರದ್ದು. ಅವ್ರು ಯಾರು ಕೈ ಬಿಡಲ್ಲ. ಅಮ್ಮ ಅಮ್ಮನ ನಂಬಿಕೊಂಡು ಬರಬೇಕು. ನಂಬಿದ ಮೇಲೆ ಅವ್ರು ಯಾರನ್ನೂ ಕೈ ಬಿಡಲ್ಲ. ನಂಬಿಕೆಯಿಂದ ಬರಬೇಕು. ಮೇನ್ ನಂಬಿಕೆನೇ ಕಾರಣ. ಅಮ್ಮನ ಮೇಲೆ ಇಟ್ಕೊಂಡು ಬರಬೇಕು. ಅವ್ರವ್ರಿಗೆ ಒಂದೊಂದು ಎಂಟು ವಾರ ಒಂಬತ್ತು ವಾರ ಎಷ್ಟು ಬರ್ತಾವೆ. ಕೆಲವರು ಮೂರು ವಾರ ಬರ್ತಾರೆ, ಒಂದೇ ದಿನ ಬಂದು ಹೋಗ್ತಾರೆ. ಎಲ್ಲರಿಗೂ ಫಲ ಕೊಡ್ತಾರೆ. ನಂಬಿಟ್ಟು ಬರಬೇಕು. ಅವ್ರು ಕೈ ಬಿಡಲ್ಲ, ಅಮ್ಮ ಬಿಡಲ್ಲ ಯಾರಿಗೂ. ಕಾಟೇರಮ್ಮನ ತಾಯಿ ಯಾರೂ ಕೈ ಬಿಡಲ್ಲ. ಸತ್ಯವಂತ ಮಾತದು. ನಂಬಬೇಕು, ದೇವ್ರನ್ನ ನಂಬಬೇಕು. ಅಮ್ಮನ ನಂಬ್ಕೊಂಡು ಬಂದರೆ ಖಂಡಿತ ಫಲ ಸಿಗುತ್ತೆ. ಮನೇಲಿ ಎಲ್ಲ ಉದ್ಧಾರ ಆಗ್ತಾರೆ, ಎಲ್ಲ ಕಷ್ಟ ಸುಖ ಎಲ್ಲ ನಷ್ಟ ಎಲ್ಲ ವಾಸಿ ಆಗುತ್ತೆ ಅದು.
ಏ ಚಂದೆ ಮಮ್ಮಿ ಕತೆ ಮಮ್ಮಿ ಮಂಗೆ.
ಫ್ಯಾಕ್ಟ್ರಿ ಬೇರೆ ಓಪನ್.
ಹೆಂಗೆ ತುಳಿಬೇಕಾ ಹಂಗೆ ಬಿಟ್ಬಿಡೋದ? ಗಾಡಿಗೆ ಮೂರು ಟೈರ್ ಕೆಳಗಡೆ ಹಾಕದಾ ನಮ್ಗಾದ್ರೆ?
ಸಾಕು ಬಿಡೋಣ.
ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿಯಲ್ಲಿ ತುಂಬ ಜನ ಇಲ್ಲಿ ಬಂದು ಹರಕೆಕಾಯೆಲ್ಲ ಕಟ್ಟಿ ಹೋಗಿದ್ರು. ಸೊ ಅವರು ಈ ದೇವಸ್ಥಾನಕ್ಕೆ ಹೋದರೆ ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರುತ್ತೆ ಅಂತೆಲ್ಲ ಹೇಳಿದ್ರು. ಸೊ ನಮ್ಮ ಮನೆಯಲ್ಲಿ ತುಂಬ ಜನ ಬಂದು ಇಲ್ಲಿ ಕಾಯಿ ಕಟ್ತಾ ಇದ್ರು, ಅವರಿಗೆಲ್ಲ ಕಾರ್ಯಗಳು ಆಗಿದೆ. ಅದಕ್ಕೆ ನಾವು ಕೂಡ ಇವತ್ತು ಬಂದು ಪೂಜೆ ಮಾಡಿಸ್ಕೊಂಡ್ವಿ. ತುಂಬ ಈ ಜಾಗಕ್ಕೆ ಬಂದು ಹೋದರೆ ಡೆಫಿನೆಟ್ಲಿ ನಿಮ್ಮ ಕಾರ್ಯಗಳೆಲ್ಲ ನೆರವೇರುತ್ತೆ ಅಂತ ಅನ್ನಿಸ್ತು ಇವತ್ತು. ಅದೇ ನನಗೆ ಇಲ್ಲಿ ಒಳಗೆ ಹೋಗ್ಬೇಕಾದ್ರೆ ಸ್ವಲ್ಪ ಬ ಭಯನೇ ಆಯಿತು, ಯಾಕಂದರೆ ತುಂಬ ಜನ ಫೋಟೋಗಳು, ಟ್ಯಾಬ್ಲೆಟ್ಸು ಎಲ್ಲನೂ ಹಾಕಿದ್ರು. ಬಟ್ ಅದು ಅವರವರ ಕೋರಿಕೆ ಅನ್ಕೊತೀನಿ. ಸೊ ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಬಟ್ ಇಲ್ಲಿ ತುಂಬ ಜನ ಹರಕೆ ಕಾಯಿಗಳನ್ನ ತಗೊಂಡು ಹರಕೆ ಎಲ್ಲ ಕೋರಿಕೆಗಳನ್ನ ಕೇಳಿಕೊಂಡು ಹರಕೆ ಕಟ್ತಾ ಇರೋದೆಲ್ಲ ನೋಡಿ ಡೆಫಿನೆಟ್ಲಿ ನೆರವೇರಿದ್ರೆ ನಾವು ಮುಂದಿನ ಸಲ ಬರ್ಬೋದು ಅಂತ.
ಆವಾಗಿಂದ ಫಸ್ಟ್ನೇ ವಾರದಿಂದ ಈ ವಾರ ಗಂಟ ಕುಡಿಬೇಕು ಅನ್ನಿಸ್ತಾಯಿಲ್ಲ. ಫ್ರೆಂಡ್ಸ್ ಜೊತೆ ಎಲ್ಲ ಹೋಯ್ತೀವಿ, ಬಾರಲ್ಲಿ ಹೋದ್ರೂ ಕುಡಿಬೇಕು ಅನ್ಸಲ್ಲ. ಮುಂಚೆ ಸಿಕ್ಕಾಪಟ್ಟೆ ಕುಡಿಯೋರು, ಬೆಳಗ್ಗೆ ಕೇಳ್ತಾಯಿಲ್ಲ, ಮಧ್ಯಾಹ್ನ ಕೇಳ್ತಾಯಿಲ್ಲ, ನೈಟ್ ಹೊತ್ತು ಒಂದು ಎರಡುವರೆ ಮೂರು ಕ್ವಾಟ್ರ್ ನಾಲ್ಕು ಕ್ವಾಟ್ರ್ ಗಂಟೆ ಆಗೋದು. ಇವಾಗ ಅದ್ರ ಬಗ್ಗೆ ಹೇಳ್ತಾನೆ ಇಲ್ಲ, ಅದ್ರ ಬಗ್ಗೆ ಜ್ಞಾನನೇ ಇಲ್ಲ. ಇವಾಗ ಇಲ್ಲಿ ಅಮ್ಮನ ಹತ್ರ ಬಂದಮೇಲೆ ಸ್ವಲ್ಪ ಒಳ್ಳೇದಾಗಿದೆ. ಕೆಲಸ ಪಾಸ ಚೆನ್ನಾಗಿ ಮಾಡ್ತಾಯಿದ್ದೀವಿ, ಮಕ್ಕಳು ಮರಿ ನೋಡ್ಕೊತೀವಿ, ಸ್ಕೂಲ್ಗೆ ಹೋಗ್ತಾರೆ, ನಮ್ಮ ಹೆಂಡ್ರು ಅವರು ಆರಾಮಾಗವ್ರೆ ಇವಾಗ. ಹ್ಞೂ, ಮೊದಲು ಸಿಕ್ಕಾಪಟ್ಟೆ ಕುಡಿಯೋರು ಸರ್. ಆವಾಗ ಲಿಮಿಟ್ ಇರಲಿಲ್ಲ ನಮಗೆ, ಲಿಮಿಟ್ ಅಂತ ಬಂದೇ ಇಲ್ಲ ಅವಾಗ. ನಾವು ಮನ್ಸು ಮಾಡಿ ಬಿಡ್ಬೇಕಂದ್ರೆ ಒಂದು ಅವರ್ ಬಿಡ್ಬೇಕಾದ್ರೆ ತುಂಬ ಕಷ್ಟ ಆಗಿರೋದು. ಒನ್ ಅವರ್ ಒಂದು ಹತ್ತು ನಿಮಿಷ ಬಿಡ್ಬೇಕಾದ್ರೆ ಮನ್ಯಾಗ ಗಾಡಿ ಎತ್ಕೊಂಡು ಹೋದರೆ ಎಲ್ಲಿಗೆ ಹೋಯ್ತು ಅಂತ ಕೇಳೋರು. ನಾವು ಜಾಸ್ತಿ ಏನಾರು ಫೋರ್ಸ್ ಮಾಡೋಕ್ಕೆ ಇವ್ರು ಜ ಏನಾರು ಕೇಳೋಕೆ ಹೋದರೆ ನಾವು ಜಗಳ ಆಡೋದು. ನಿನಗೇನಕ್ಕೆ ನಾ ಬರ್ತೀನಿ ಫೋನ್ ಮಾಡ್ತಿದ್ರೆ ಐದು ನಿಮಿಷ ಬಂದೆ ಅಂದರೆ ಎಲ್ಲಿಗೆ ಹೋಯ್ತಿ, ಏನಕ್ಕೆ ಹೋಯ್ತಿ, ಏನಕ್ಕೆ ಕುಡಿಯೋಕೆ ಹೋಯ್ತೀಯ, ಬಿಟ್ಬಿಡೋದಮ್ಮ ಮನ್ಸು ಮಾಡಿ ಅಂದ್ರೆ ಮನ್ಸು ಮಾಡಿ ಮನ್ಯಾಗ ಬಿಡೋಕ್ಕಾಗಿರಲ್ಲ. ಇಲ್ಲಿ ಅಮ್ಮನ ಹತ್ರ ಬಂದು ಬಿಟ್ಬಿಟ್ಟಿದ್ದೀನಿ ಇವಾಗ, ಏನು ಅನ್ನಿಸ್ತಾನೆ ಇಲ್ಲ ಅದ್ರ ಬಗ್ಗೆ. ಇಲ್ಲಿ ಬಂದಮೇಲೆ ನಮ್ಗೆ ಒಳ್ಳೇದಾಗಿದೆ, ದುಡ್ಡು ಕೈಯಲ್ಲಿ ನಿಲ್ ನಿಲ್ತಾಯಿದೆ ಇವಾಗ. ಆವಾಗ ದುಡ್ಡು ಒಂದು ರೂಪಾಯಿಗೆ ಒಂದು ರೂಪಾಯಿ ತುಂಬ ಕಷ್ಟ ಆಗಿತ್ತು ಜೀವನ. ಅಂದರೆ ಒಂದು ದಿವಸ ದುಡಿದ್ರೆ ಆ ದುಡ್ಡು ಇರ್ತಾ ಇರಲಿಲ್ಲ. ಇವಾಗ ವಾರ ಪೂರ್ತಿ ಡೈಲಿ ಕೆಲ್ಸಕ್ಕೆ ಹೋಗ್ತೀವಿ. ಇವಾಗ ಆರಾಮಾಗಿ ಏನು ಸಂಬಳ ತಂದದ್ದು ಅವ್ರ ಕೈಯಲ್ಲಿ ಕೊಡ್ತೀನಿ, ಆರಾಮಾಗಿದ್ದೀವಿ ಇವಾಗ ಮನೇಲಿ.
ಕೊಡ್ತಿದ್ರು ಸದ್ರ ಅದ್ರ ಅರ್ಧಕ್ಕರ್ಧ ಕಮ್ಮಿ, ಅರ್ಧ ಬಾರ್ನ್ಯಾಗ ಅರ್ಧ ಮನೇಲಿ ಇರ್ತದೆ ಸರ್.
ಕಮ್ಮಿ
ಈಗ
ಪರವಾಗಿಲ್ಲ ಸರ್, ಈಗ ಚೆನ್ನಾಗ್ಯಾರ.
ಸಂಪೂರ್ಣ ಕುಡಿಯೋದೇ ಬಿಟ್ಬಿಟ್ಟಿದ್ದಾರೆ ಇಲ್ಲಿ ಬಂದ್ಮೇಲೆ.
ಹಾಂ, ಕುಡಿಯೋದು ಬಿಟ್ಟು.
ಹಾಂ, ಕುಡಿಯೋದು ಬಿಟ್ರು ಸರ್.
Thank you.